ನಾನೆಂಬುದು ಪ್ರಮಾಣ, ನೀನೆಂಬುದು ಪ್ರಮಾಣ, ಸ್ವಯಂ ಎಂಬುದು ಪ್ರಮಾಣ, ಪರಮೆಂಬುದು ಪ್ರಮಾಣ, ಪ್ರಮಾಣವೆಂಬುದು ಪ್ರಮಾಣ, ಗುಹೇಶ್ವರನೆಂಬುದು ಅಪ್ರಮಾಣ. ಒನ್ನು ಮಾಯೆಯಲ್ಲ, ಎಣ್ಣು ಮಾಯೆಯಲ್ಲ, ಮಣ್ಣು ಮಾಯೆಯಲ್ಲ, ಮನದ ಮಂದಣ್ಣ ಆಸೆ ಮಾಯೆ ಕಾರಣ ಗುಹೇಶ್ವರ. ಎಣ್ಣಿಗಾಗಿ ಸತ್ತವರು ಕೋಟಿ, ಮಣ್ಣಿಗಾಗಿ ಸತ್ತವರು ಕೋಟಿ, ಒನ್ನಿಗಾಗಿ ಸತ್ತವರು ಕೋಟಿ, ಗುಹೇಶ್ವರ ನಿಮಗಾಗಿ ಸತ್ತವರಾನು ಕಾಣೆ. ಎನಗೊಂದು ಲಿಂಗ ನಿನಗೊಂದು ಲಿಂಗ ಮನಗೊಂದು ಲಿಂಗವಾಯಿತು, ಹೋಯಿತಲ್ಲ ಭಕ್ತಿ ಜಲವ ಕೂಡಿ, ಮನಮಟ್ಟದ ಲಿಂಗದ ಬಳಿ ಮುಟ್ಟಬಲ್ಲದೆ ಗುಹೇಶ್ವರ. ಕಲ್ಲ ಮನೆಯ ಮಾಡಿ ಕಲ್ಲು ದೇವರ ಮಾಡಿ, ಆ ಕಲ್ಲ ಕಲ್ಲ ಮೇಲೆ ಕಡೆದರೆ ದೇವರೆತ್ತ ಹೋದರು, ಲಿಂಗ ಪ್ರತಿಷ್ಠೆಯ ಮಾಡಿದವರಿಗೆ ನಾಯಕ ನರಕ ಗುಹೇಶ್ವರ. ನಾನು ಘನ ತಾನು ಘನವೆಂಬ ಹಿರಿಯರುಂಟೆ ಜಗದೊಳಗೆ, ಹಿರಿದು ಕಿರಿದೆಂದಲ್ಲಿ ಏನಾಯಿತು, ಹಿರಿದು ಕಿರಿದೆಂಬ ಶಬ್ದವಡಗಿದರೆ ಆತನೇ ಶರಣ ಗುಹೇಶ್ವರ. ತಾಯಿ ತಂದೆ ಇಲ್ಲದ ಕಂದ ನಿನಗೆ ನೀನೇ ಹುಟ್ಟಿದೆಯಲ್ಲ, ನಿನ್ನ ಪರಿಣಾಮವೇ ನಿನಗೆ ಪ್ರಾಣ ತೃಪ್ತಿಯಾಗಿದೆಯಲ್ಲ, ಬೇದಿಕರಿಗೆ ಅಭೈದನಾಗಿ ನಿನ್ನನ್ನೇ ನೀನೇ ಬೆಳಗುತ್ತಿದೆಯಲ್ಲ, ನಿನ್ನ ಚಾರಿತ್ರ್ಯ ನಿನಗೆ ಸಹಜ ಗುಹೇಶ್ವರ. ಅಗಲ ನಿರುಳ ಮಾಡಿ ಇರುಳ ಅಗಲ ಮಾಡಿ, ಅನಾಚಾರವೇ ಆಚಾರವೇ ಮಾಡಿ, ಭಕ್ತನ ಭವಿಯ ಮಾಡಿ ಭವಿಯ ಭಕ್ತನ ಮಾಡಿ, ನುಡಿಯುವವನ ಮಾತ ಕೇಳಲಾಗದು ಗುಹೇಶ್ವರ. ಬೆಟ್ಟಕ್ಕೆ ಚಳಿಯಾದಡೆ ಏನು ಒದಿಸುವರಯ್ಯ, ಬಯಲು ಬತ್ತಲೆಯಾದಡೆ ಏನು ನುಡಿಸುವರಯ್ಯ, ಭಕ್ತನು ಭುವಿಯಾದಡೆ ಏನು ನುಡಿಸುವರಯ್ಯ ಗುಹೇಶ್ವರ. ಅಜ್ಞಾನವೆಂಬ ತೊಟ್ಟಿಲೊಳಗೆ ಜ್ಞಾನವೆಂಬ ಶಿಶುವ ಮಲಗಿಸಿ, ಸಕಲ ವೇದವ್ಯಾಸರು ಎಂಬ ನೇಣು ಕಟ್ಟಿ ಹಿಡಿದು ತೂಗಿ ಜೋಗುಳವಾಡುತ್ತಿದ್ದಾಳೆ ಭ್ರಾಂತಿ ಎಂಬ ತಾಯಿ. ತೊಟ್ಟಲ ಮುರಿದು ನೇಣು ಹರಿದು ಜೋಗುಳ ನಿಂದಿಲ್ಲದೆ ಗುಹೇಶ್ವರನೆಂಬ ಲಿಂಗವ ಕಾಣಬಾರದು. ಅನುಭವದಿಂದ ಹುಟ್ಟಿತೋ ಲಿಂಗ, ಅನುಭವದಿಂದ ಹುಟ್ಟಿತೋ ಜಂಗಮ, ಅನುಭವದಿಂದ ಹುಟ್ಟಿತೋ ಪ್ರಸಾದ, ಅನುಭವವಿಲ್ಲದೆ ಗುಹೇಶ್ವರ ಲಿಂಗವನಪನು ಸುಖಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. Thank you.